ನಮಸ್ತೆ.
ನಮಸ್ತೆ ಸರ್, ರಾಜೇಶ್ ಅಂತ, ಮಾರ್ಗೋಡ್ನಹಳ್ಳಿ, ಯಲಗೂರು ಹತ್ರ,
ಹಾಂ, ತಮ್ಮ ಹೆಸರು? ಓಕೆ, ಎಲ್ಲಿಂದ ಬಂದಿದ್ದೀರಾ? ಹಲಗೂರು, ಮಳವಳ್ಳಿ ಜಿಲ್ಲೆ. ಹಾಂ ಹಾಂ, ತಾಲೂಕು.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಯಲಗೂರು ಹೋಗ್ಬೋದು.
Okay okay. ಈ ಹೋರಿ ಎಲ್ಲಿ ತಂದಿದ್ದು ನೀವು?
ಇದು ಇದ್ರ ಹತ್ರ ಏಳು ಯಾವುದು ಮರಳವಾಡಿ ಸರ್, ಮರಳವಾಡಿ
ಮಳವಾಡಿ, ಕನಕಪುರ. ಹಾಂ ಹಾಂ. ತಂದಾಗ ಎಷ್ಟು ಹಲ್ಲಾಗಿತ್ತು?
ಎರಡಲ್ಲಲ್ಲಿತ್ತು.
ಎರಡಲ್ಲ. ಯಾರ ಹತ್ರ ಇತ್ತು ಅವಾಗ?
ಅಲ್ಲಿ ಅವರ ಓರಿ ಕಟ್ತಾರೆ, ಅವ್ರ ಹೆಸರೇನೋ ಮರ್ತಿದ್ದೀನಿ.
ಮರ್ತಿದ್ದೀರಾ? ಓಕೆ. ಎಷ್ಟಾಗಿತ್ತು ಬೆಲೆ ಹತ್ತಿದಿಂದ ತಂದಾಗ?
ನಾನು ಒಂದು ಕಾಲಾಗಿತ್ತು.
ಒಂದು ಕಾಲು. ಹಾಂ ಹಾಂ. ನಿಮ್ಮ ಮನೆಗೆ ಬಂದಮೇಲೆ ಎಷ್ಟು ಸುಮ್ಮನೆ ಹಚ್ಚಿದ್ದೀರಾ ಈಗ?
ನಾನು 680 ಹಸು ಬಿಟ್ಟಿದ್ದೀನಿ.
180 ಲೆಕ್ಕ ಇಟ್ಟಿದ್ದೀರಾ? ಒಬ್ಬ.
ಹಾಂ, ಬುಕ್ಕಲ್ಲಿ ಲೆಕ್ಕ ಇದೆ.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಕರುಗಳು ಬಿದ್ದಿದೆ, ಎಲ್ಲ ಒಳ್ಳೊಳ್ಳೆ ಬೆಲೆಗಳು, ಎಲ್ಲ ಥರನೂ ಬಿದ್ದಿದೆ ಸರ್.
ಜಾಸ್ತಿ ಹೆಣ್ಗರುಗಳ ಊರ್ಗರನ?
ನಾನು ಆ ಥರ ಲೆಕ್ಕ ಏನು ಮಾಡೋಕೆ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಕರುಗಳು 70-80 ಸಾವಿರ, 90 ಸಾವಿರದವರೆಗೂ ಕರುಗಳು ಕೊಟ್ಟಿದ್ದಾರೆ ನಮ್ಮೂರಲ್ಲೇ.
ಕೊಟ್ಟಿದ್ದಾರೆ. ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಇದರಲ್ಲೂ ನನಗೂ ಹೆಸರು ತಂದು ಕೊಡ್ತು ಹೋರಿ. ಚೆನ್ನಾಗಿ ಕರುಗಳು ಬೀಳ್ತೈತೆ.
ಓಕೆ.
ಪುನಃ ಎರಡು ಜಾತ್ರೆಗೆ ಹಾಕಿ ಎರಡು ಜಾತ್ರೆಯಲ್ಲೂ ಪ್ರೈಸ್ ಮಾಡ್ತು.
ಹಾಂ.
ಅಲ್ಲಿ ಮುಡ್ಕರಲ್ಲಿ ಫಸ್ಟ್ ಪ್ರೈಸ್ ಮಾಡ್ತು, ಕಬ್ಬಳಲ್ಲೂ ಫಸ್ಟ್ ಪ್ರೈಸ್ ಮಾಡ್ತು.
ಓಹೋ, ಓಕೆ.
ನನಗೆ ಒಳ್ಳೆ ಹೆಸರು ಕೊಟ್ಟೈತೆ ಹೋರಿ.
ಹ್ಞೂ
ಬಣ್ಣದಲ್ಲೇ ಆಗಲಿ, ರೂಪಲ್ಲೇ ಆಗಲಿ, ಕಾಲ ಕೈಯಲ್ಲೇ ಆಗಲಿ ತುಂಬ ಚೆನ್ನಾಗಿದೆ ಹೋರಿ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆ ಹೋರಿ.
ಹಾಂ ಹಾಂ.
ನನಗೇನು ಇದು ಮಾಡಿಲ್ಲ.
ಹಸು ಮೇಲೆ ಹಚ್ಬೇಕಾದ್ರೆ ಒಬ್ಬರೇ ಬಿಡ್ಬೋದಾ?
ಹಾಂ, ಒಬ್ಬರೇ ಬಿಡ್ತೀನಿ. ನಮ್ಮ ತಾತ ಆದರೂ ಬಿಡ್ತಾರೆ, ಇಲ್ಲ ನಾನಾದರೂ ಬಿಡ್ತೀನಿ.
ಬೇಡ, ಏನು ಗಲಾಟೆ ಮಾಡಲ್ಲ. ಹಾಂ ಹಾಂ, ಓಕೆ ಓಕೆ.
ಒಬ್ಬರೇ, ಎರಡು ಹಾಕಿ ಏನು ಇದು ಮಾಡಲ್ಲ, ಒಂದೊಂದೇ ಹಾಕಿ.
ಹ್ಞೂ ಹ್ಞೂ.
ಗುಣ ಚೆನ್ನಾಗಿದೆ ಸರ್ ಹೋರಿ.
ದಿನ ಒಂದು ಎರಡು ಬರ್ತಾ ಇರ್ತವೆ.
ಹಾಂ, ಬರುತ್ತೆ. ಬಂದರೆ 3-4 ಬರ್ತವೆ, ಒಂದೊಂದು ದಿನ ಇರೋದೇ ಇಲ್ಲ, ನಾವು ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಹ್ಞೂ ಹ್ಞೂ ಹ್ಞೂ. ಓಕೆ. ನೀವಿಲ್ಲ ಅಂದರೆ ಯಾರು ನಿರ್ವಹಣೆ ಮಾಡ್ತಾರೆ ಇದನ್ನು?
ನಮ್ಮ ತಾತ ಮಾಡ್ತಾರೆ.
ತಾತ ಅವರು.
ತಾತ.
ಹ್ಞೂ. ಏನೇನು ಕೊಡ್ತಾ ಇದ್ದೀರಾ ಈಗ ಮೇವೆಲ್ಲ?
ನಾನು ರವೆ ಬೂಸ, ಹಸಿ ನುಚ್ಚು, ಮುಸ್ಕಿನ ಜೋಳದ ನುಚ್ಚು ಮೂರನೇ ಕೊಡೋದು ಮನೇಲಿ.
ಮೂರು. ಹಾಲು ಮೊಟ್ಟೆ ಎಲ್ಲ ರೂಢಿ ಮಾಡಿಲ್ಲ.
ಹಾಲು ಮೊಟ್ಟೆ ಯಾವತ್ತೂ ಹಾಕಿಲ್ಲ.
ಓಕೆ ಓಕೆ. ಇದು ಕೊಂಬೆಲ್ಲ ನೀವೇ ಏರ್ಸಿರೋದು ಈಗ?
ಹಾಂ, ನಾನೇ ಮಾಡಿಸಿರೋದು.
ಕೊಂಬೆಲ್ಲ ಯಾರ ಕೈಲಿ ಮಾಡಿಸ್ತೀರಾ ನೀವು?
ನಮ್ಮಲ್ಲಿ ಊರ ಹತ್ರ ಇದ್ದಾರೆ ಒಬ್ಬರು, ಅವ್ರು ಮಾಡ್ತಾರೆ, ಫೋನ್ ಕೆಲಸ ಮಾಡ್ತಾರೆ.
ಮಾಡ್ತಾರಾ? ಹ್ಞೂ ಹ್ಞೂ. ಇದು ಕೊಟ್ಟಿರೋ ಕರುಗಳು ಬಿತ್ತನೆಗೆ ಹೋಗಿದೆಯಾ?
ಹಾಂ, ಬಿತ್ತನೆ ಅಂದರೆ ಈಗ ಎಲ್ಲ 10 ತಿಂಗಳು 11 ತಿಂಗಳು ಕರುಗಳು.
ಹಾಂ
ಇಲ್ಲಿ ರೇವಣ್ಣ ಅವರು ಒಂದು ಹಿಡ್ಕೊಬಂದಿದ್ದಾರೆ, ಒಂದು ಕರುನ 1 ಲಕ್ಷಕ್ಕೆ ಹಿಡ್ಕೊಬಂದಿದ್ದಾರೆ ನಮ್ಮ ಊರಿಗೆ.
ಹಾಂ ಹಾಂ ಹಾಂ. ಓಕೆ.
ಅದು ಇಲ್ಲಿ ಜಾತ್ರೆಗೆ ಬಂದಿದೆ, ಒಳ್ಳೆ ಕರುನೇ ಬಿದ್ದಿದೆ.
ಹೌದಾ? Okay okay. ಇಲ್ಲೂ ಕೇಳ್ತಾ ಇದ್ದಾರಾ ಕೊಡಿ ಅಂತ?
ಇಲ್ಲಿ ಕೇಳ್ತಾ ಇದ್ದಾರೆ, ನಮ್ಮ ಬೆಲೆಗೆ ಸೆಟ್ ಆಗಿಲ್ಲ, ಅದರಿಂದ ನಾನು ಬಿಟ್ಟಿಲ್ಲ.
ಓಕೆ. ಎಷ್ಟು ಹೇಳ್ತಾ ಇದ್ದೀರಾ?
ನಾನು 1.80 ಹೇಳ್ತಾ ಇದ್ದೀನಿ.
1.80. ಹ್ಞೂ ಹ್ಞೂ. ಯಾವ ಊರ ಕಡೆಯವ್ರು ಕೇಳ್ತವ್ರಾ?
ಇಲ್ಲೇ ಬಿತ್ತನೆಯವರೇ ಕೇಳ್ತಾ ಇದ್ದಾರೆ, ಮಾಗಡಿ ಕಡೆಯವರು ಮಾಡಿ.
ಮಾಗಡಿ ಕಡೆಯವರು. ಹ್ಞೂ ಹ್ಞೂ. ಇದು ಕೊಟ್ಟು ಬೇರೆ ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ಈ ಕರು ಇದೆ, ಅದ್ರ ಇದ್ರ ಜೊತೆಗೆ ಮೊಗ್ಲಿಗೆ ಎದುರಿಸ್ಕೋತಾ ಇದ್ದೀನಿ. ಅದು ಬರುತ್ತೆ ಅಷ್ಟರಲ್ಲಿ, ಇದು ಬಿಡೋದು, ಅದು ಕೊಡೋ ಅಷ್ಟರಲ್ಲಿ ಬಿಡ್ಬೋದು.
ಹಾಂ ಹಾಂ.
ಈಗ 1.5 ವರ್ಷಕ್ಕೆ
ಓಕೆ. ಹಾಂ. ಈ ಕರು ತಂದಿದ್ದಿಲ್ಲಿ?
ಇದು ಇದರಲ್ಲಿ ಹೊಸದುರ್ಗದಲ್ಲಿ ತಗೊಬಂದೆ, ಶಿವವ್ರ ಹತ್ರ.
ಶಿವ ಅವ್ರ ಹತ್ರ.
ಶಿವರ ಅದು ಹುಳಿ ಚಿಕ್ಕಣ್ಣವರ ಊರಿಗೆ ಹುಟ್ಟಿದ್ದು, ಸತ್ತೋಗ್ಬಿಡ್ತಲ್ಲ ಆ ಊರಿಗೆ, ಕರ್ನಾಟಕ ಚೆಲುವ ಮಗ.
ಹಾಂ ಹಾಂ ಹಾಂ. ಕೊಟ್ಟಿರೋದಾ? ಹ್ಞೂ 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 ಹ್ಞೂ. ಓಕೆ, ಚೆನ್ನಾಗಿದೆ. ತಮ್ಮ ಫೋನ್ ನಂಬರ್ ಹೇಳಿ ಒಂದ್ಸಲ. ಹಾಂ.
7204162340.
40.
ಈ ಕರು ತಂದು ಎಷ್ಟು ತಿಂಗಳಾಯಿತು?
ಇದು ತಂದು 3 ತಿಂಗಳಾಯ್ತು ಸರ್.
3 ತಿಂಗಳು. ಎಷ್ಟು ವಯಸ್ಸೀಗ?
ಈಗ 15 ತಿಂಗಳು ಕರು ಇದು.
15 ತಿಂಗಳು. ಹ್ಞೂ. ಇನ್ನು ಅಲ್ಲಿ ಬೀಳಕ್ಕೆ ಒಂದು ವರ್ಷ ಬೇಕಾ?
ಸಿದ್ದಾಪುರದಲ್ಲೆಲ್ಲ. ಹಾಂ, ಒಂದು ವರ್ಷ ಬೇಕು.
ಹಾಂ ಹಾಂ. ಇದು ತಂದೆ ಯಾವುದು?
ಇದು ಕರ್ನಾಟಕ ಚೆಲ್ವಾ, ಹುಳಿ ಚಿಕ್ಕಣ್ಣವರು.
ಕರ್ನಾಟಕ ಉರುಳಿ ಚಿಕ್ಕಣ್ಣವ್ರದ್ದು. ಹಾಂ ಹಾಂ. ಹಳೇದಿತ್ತಲ್ಲ ಇಲ್ಲ ಹೊಸದ ಹೋರಿನ?
ಹಳೆ ಓರಿ ಸತ್ತೋಗ್ಬಿಡ್ತಲ್ಲ ಅದು, ಆ ಓರಿ ಬಿಟ್ಟಿರೋದು.
ಹ್ಞೂ, ಅದ್ರದ್ದು ಮಗ. ಓಕೆ. ಇದು ಚೆನ್ನಾಗಿದೆ ಭಾಳ.
ಸಿದ್ದಾಪುರದಲ್ಲೆಲ್ಲ ಚೆನ್ನಾಗಿದೆ ಸರ್. ಕಾಲು ಕೈ ಮೂಳೆಲ್ಲ ಎಲ್ಲ ಬಾಬರಲ್ಲಿ ಬಂಡ ಬಾಬರಲ್ಲೆಲ್ಲ ಚಂದ.
ಹಾಂ, ಓಕೆ. ಹ್ಞೂ,
ಒಂದು ಸ್ವಲ್ಪ ಕೆಟ್ಟೈತೆ, ಮೀಸ್ಕೋಬೇಕು.
ಓಕೆ. ಇನ್ನೊಂದು 2 ತಿಂಗಳು ಸೆಟ್ ಆಗುತ್ತೆ, ರೆಡಿ ಆಗುತ್ತೆ.
ಇನ್ನೊಂದು ಮಾಗಡಿ ಹೋದಾಗ ರೆಡಿ ಆಗ್ಬಿಡ್ತದೆ.
ಇದಕ್ಕೂ ಹಾಲು ಕೊಡಲ್ವಾ?
ಇದಕ್ಕೆ ಏನು ಕೊಡೋದು, ಇದಕ್ಕೆ ಅದಕ್ಕೇನು ಸೇಮ್ ತಿಂಡಿ ಕೊಡ್ತೀವಿ, ಇದಕ್ಕೂ ಸೇಮ್ ತಿಂಡಿ.
ಸೇಮ್ ಅದೇನೆ, ಚೇಂಜ್ ಇಲ್ಲ. ಇದೆಷ್ಟಾಯ್ತು ಬೆಲೆ ನಿಮಗೆ?
ನನಗೆ 1.5 ಆಯ್ತು ಸರ್.
1.5 ಲಕ್ಷ. ಓಕೆ. ಹ್ಞೂ. ನಿಮ್ಮ ಪ್ರಕಾರ ಎರಡರಲ್ಲಿ ಬೆಳವಣಿಗೆ ಜಾಸ್ತಿ ಆಗೋದು ಯಾವುದು ಚೆನ್ನಾಗಿ?
ಇದೇ ಜಾಸ್ತಿ ಆಗುತ್ತೆ.
ಇದೇ ಆಗುತ್ತೆ.
ಈಗಲೇ ನಾನು ಓರಿ ಮಟ್ಟಿಗೆ ಇದೆ, ಕಡೆ ಓರಿ ಮಟ್ಟಿಗೆ 15 ತಿಂಗಳು ಕರು ಇದೆ.
ಹಾಂ ಹ್ಞೂ, ಹೌದೌದು, ಅದೇ ಸಮ ಬಂದಿದೆ.
ಒಂದೇ ಸಮ ಇದೆ, ಪಕ್ಕದಲ್ಲಿ ನಿಲ್ಸಿದ್ರು ಒಂದೇ ಸಮ ಇದೆ.
ಕರೆಕ್ಟ್.
ಆದರೆ ಮಾಂಸ ಇಲ್ಲ, ಅದ್ರಲ್ಲಿ ಮಾಂಸ ಇದೆ.
ಹ್ಞೂ ಹ್ಞೂ. ನೀವು ನೆಲ್ಲುಲ್ಲ ಜಾಸ್ತಿ ಹಾಕೋದು, ರಾಗಿ ಹುಲ್ಲ?
ನೆಲ್ಲುಲ್ಲು ಮತ್ತೆ ಮುಸ್ಕಿನ ಜೋಳದ ಕಡ್ಡಿನೇ ಜಾಸ್ತಿ. ನಮ್ಮದೇ ತೋಟದಲ್ಲಿ ಬೆಳ್ಕೊತೀವಿ, ರಾಗಿ ಬೆಳೆಯಲ್ಲ.
ಚೂರು ರಾಗಿ ಬೆಳೆಯಲ್ಲ. ಹಾಂ.
ಮುಸ್ಕಿನ ಜೋಳ ವರ್ಷ ಪೂರ್ತಿ ಮುಸ್ಕಿನ ಜೋಳನೇ ಮೇಯ್ತವೆ.
ಹ್ಞೂ.
ಯಾವ್ದಾದ್ರು ಮಳೆ ಟೈಮಲ್ಲಿ ಮಾತ್ರ ಒಣಹುಲ್ಲು ಹಾಕೋತೀವಿ.
Okay okay. ಹ್ಞೂ ಹ್ಞೂ. ಇದನ್ನು ಕೇಳ್ತಾ ಇದ್ದಾರಾ ಕರು ಇಲ್ಲಿ?
ಇದೊಂದು ಕೈ ಕೊಡಲ್ಲ ಸದ್ಯಕ್ಕೆ ನಾನು.
ಸದ್ಯಕ್ಕಿಲ್ಲ. ಹ್ಞೂ, ಸ್ವಲ್ಪ ಹಸುಗಳು ಕ್ರಾಸ್ ಆಗಲಿ ಅಂದ್ಬಿಟ್ಟು ಇದು ಬಿಟ್ಟಿದ್ದೀರ.
ಹಾಂ, ಅದೊಂದು ಸ್ವಲ್ಪ ದನಿಗೆ ಬಿಡುವಂಗಾದ್ರೆ ಈ ಓರಿ ಕೊಟ್ಕೊಂಡು ಇದನ್ನೇ ಬಿಟ್ಕೊಂಡು ಇದ್ರ ಮಗ್ಳಿಗೆ ಒಂದು ಸಣ್ಣಗಾರು ತಗೊಳ್ಳಿ.
ಹಾಂ, ಅದನ್ನು. Okay okay. ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರಾ ನೀವು ಹಸು ಮೇಲೆ?
ಅಂದರೆ ದೂರದಿಂದ ಬಂದರೆ 400 ಇಸ್ಕೊತಾ ಇದ್ದೀನಿ, ನಮ್ಮ ಲೋಕಲ್ ಆದರೆ 500 ತಗೊಂಡು.
ಹಾಂ, 500 ರೂಪಾಯಿ. ಓಕೆ. ಹೆಂಗೆ ಇವಾಗ ನಿಮ್ಮ ಊರಿಗೆ ಬರಬೇಕು ಅಂದರೆ ಯಾವ ರೂಟ್ ಮೇಲೆ ಬರಬೇಕು?
ಅಲ್ಗೂರಿಗೆ ಬಂದು ಅಲ್ಗೂರಿಂದ 3 ಕಿಲೋಮೀಟ್ರ್ ಸರ್ ನಮ್ಮದು ಮದ್ದೂರು ರೋಡು.
Maddur road.
ಅಲ್ಗೂರಿಂದ 3 kilometre ಆಗುತ್ತೆ.
Okay okay. ಹಾಂ, ಇನ್ನೊಂದು ಸಲ ಬಿಡಿ, ಯಾವ ಗ್ರಾಮ ನಿಮ್ಮದು?
ಮಾರ್ಕೋಡ್ನಹಳ್ಳಿ, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, ಅಲ್ಗೂರು ಹೋಬಳಿ.
ಮಾರ್ಕೋಡ್ನಹಳ್ಳಿ ಗ್ರಾಮ, ಹಲಗೂರು ಹೋಬಳಿ,
ತಂಬಡಿ ಚಿಕ್ಕಯ್ಯ ಅಂತ ನಮ್ಮ ತಾತನ ಹೆಸರು, ತಂಬಡಿ ಚಿಕ್ಕಯ್ಯ.
ತಂಬಡಿ ಚಿಕ್ಕಯ್ಯ. ಓಕೆ, ಧನ್ಯವಾದ ಸರ್. ಓಕೆ.